ನಮಸ್ಕಾರ. Krunal Pandya ಮತ್ತು Virat kohli ಆರ್ಭಟಕ್ಕೆ ತತ್ತರಿಸಿತು ಡೆಲ್ಲಿ. ಡಿಸಿ ವಿರುದ್ಧ ಗೆದ್ದು ಸೇಡು ತೀರಿಸಿಕೊಂಡಿತ್ತು ಬೆಂಗಳೂರು. ವಿಶ್ವ ದಾಖಲೆ ನಿರ್ಮಿಸಿತು RCB. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ಮತ್ತು ಡೆಲ್ಲಿ ನಡುವಿನ ಹೈವೋಲ್ಟೇಜ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದೆಹಲಿಯ ಅರುಣ್ ಜೇಟ್ಲಿ ಅಂಗಳದಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ನಲವತ್ತಾರನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಸ್ನೇಹಿತರೆ, ಈ ಗೆಲುವಿನೊಂದಿಗೆ ಈ ಸೀಸನ್ ನಲ್ಲಿ ಏಳನೇ ವಿಕ್ಟರಿ ಕಂಡ ಮೊದಲ ತಂಡ ಎಂಬ ಹೆಗ್ಗಳಿಕೆಗೂ RCB ತಂಡ ಪಾತ್ರವಾಗಿದೆ. ಇದಲ್ಲದೆ ಹದಿನಾಲ್ಕು ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಈ ಹಂತದಲ್ಲಿ RCB ತಂಡ ಟೇಬಲ್ ಟಾಪರ್ಸ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೂ ಮುನ್ನ ದೆಹಲಿಯ ಅರುಣ್ ಜೇಟ್ಲಿ ಅಂಗಳದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ RCB ತಂಡದ ನಾಯಕ Rajat Patidar ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಡೆಲ್ಲಿ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಳ್ಳುತ್ತದೆ. ಆದಾಗ್ಯೂ RCB ತಂಡಕ್ಕೆ ಜೋಶ್ ಹೇಜಲ್ವುಡ್ ಮೊದಲ ಯಶಸ್ಸನ್ನ ತಂದುಕೊಡುತ್ತಾರೆ. ಸ್ನೇಹಿತರೆ, ಅಭಿಷೇಕ್ ಪೋರೆಲ್ ಇಪ್ಪತ್ತೆಂಟು ರನ್ ಬಾರಿಸಿ ಜೋಶ್ ಹೇಜಲ್ವುಡ್ ಅವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಆದರೆ ಅದಾದ ಬಳಿಕ ಕನ್ನಡಿಗ ಕರುಣ್ ನಾಯರ್ ನಾಲ್ಕು ರನ್ಗಳಿಗೆ ಪೆವಿಲಿಯನ್ ಸೇರಿಕೊಳ್ಳುತ್ತಾರೆ. ನಂತರ ಫ್ಯಾಫ್ ಡುಪ್ಲೆಸಿಸ್ ರವರ ಆಟ ಇಪ್ಪತ್ತೆರಡು ರನ್ಗಳಿಗೆ ಅಂತ್ಯವಾಯಿತು. ಇನ್ನು ಕೆಎಲ್ ರಾಹುಲ್ ಮೂವತ್ತೊಂಬತ್ತು ಎಸೆತಗಳಿಂದ ನಲವತ್ತೊಂದು ರನ್ಗಳ ಸ್ಲೋ ಇನ್ನಿಂಗ್ಸ್ ಕಟ್ಟಿದರು. ಸ್ನೇಹಿತರೆ, ಆದಾಗ್ಯೂ ಕೊನೆ ಹಂತದಲ್ಲಿ ಟ್ರಿಸ್ಟನ್ ಸ್ಟಬ್ಸ್ ಮೂವತ್ನಾಲ್ಕು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿ ತಂಡದ ಮೊತ್ತವನ್ನು ನೂರ ಐವತ್ತರ ಗಡಿ ದಾಟಿಸಿದರು. ಈ ಮಧ್ಯೆ Axar Patel ಹದಿನೈದು ರನ್ ಬಾರಿಸಿ ಹೇಜಲ್ವುಡ್ ರವರಿಗೆ ಎರಡನೇ ಬಲಿಯಾದರು ಮತ್ತು ಅಂತಿಮ ಹಂತದಲ್ಲಿ ವಿಪ್ರೋಜ್ ನಿಗಮ್ ಹನ್ನೆರಡು ರನ್ ಬಾರಿಸಿ ರನ್ಔಟ್ಗೆ ಬಲಿಯಾಗಬೇಕಾಯಿತು. ಇದರೊಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೆರಡು ರನ್ ಕಲೆ ಹಾಕಿತು. ಮತ್ತು RCB ತಂಡದ ಪರ ಬೌಲಿಂಗ್ನಲ್ಲಿ Bhuvneshwar Kumar ಮೂರು ಮತ್ತು ಜೋಶ್ ಹೇಜಲ್ವುಡ್ ಎರಡು ವಿಕೆಟ್ ಪಡೆದುಕೊಂಡು ಹೇಜಲ್ವುಡ್ ಈ ಪಂದ್ಯದಲ್ಲಿ ಎರಡು ವಿಕೆಟ್ ಪಡೆಯುವುದರೊಂದಿಗೆ ಈ ಸೀಸನ್ ಅಲ್ಲಿ ಹದಿನೆಂಟು ವಿಕೆಟ್ ಪಡೆದ ಮೊದಲ ಬೌಲರ್ ಎಂಬ ಹೆಗ್ಗಳಿಕೆಗೂ ಪಾತ್ರರಾದರು. ಇದಲ್ಲದೆ ಪರ್ಪಲ್ ಕ್ಯಾಪ್ ಕೂಡ ಹೇಜಲ್ವುಡ್ ರವರ ಬಳಿ ಇದೆ ಅಂತ ಹೇಳಬಹುದು. ಪಂದ್ಯ ಗೆಲ್ಲಲು ನೂರ ಅರವತ್ಮೂರು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತ RCB ತಂಡದ ಪರ ಜೇಕಬ್ ಬೆಥೆಲ್ ಮತ್ತು Virat kohli ಇನ್ನಿಂಗ್ಸ್ ಆರಂಭಿಸುತ್ತಾರೆ. ಈ ಜೋಡಿ ತಂಡಕ್ಕೆ ಉತ್ತಮ ಆರಂಭವನ್ನು ನೀಡುವ ಮುನ್ಸೂಚನೆಯನ್ನು ನೀಡುತ್ತದೆ. ಆದಾಗ್ಯೂ ಮೂರನೇ ಓವರ್ನಲ್ಲಿ ತಂಡದ ಮೊತ್ತ ಇಪ್ಪತ್ತು ರನ್ ಆಗಿದ್ದ ವೇಳೆ ಜಾಕಬ್ ಬೆಥೆಲ್ ರವರು ಹನ್ನೆರಡು ರನ್ ಬಾರಿಸಿ Axar Patel ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಮತ್ತು ಅದೇ ಓವರ್ನಲ್ಲಿ ದೇವದತ್ ಪಡಿಕ್ಕಲ್ ಡಕೌಟ್ ಆಗುವ ಮೂಲಕ RCB ತಂಡಕ್ಕೆ Axar Patel ಡಬಲ್ ಶಾಕ್ ನೀಡಿದರು ಅಂತ ಹೇಳಬಹುದು. ಇದಲ್ಲದೆ Rajat Patidar ಕೂಡ ಪವರ್ ಪ್ಲೇನಲ್ಲಿ ಆರು ರನ್ ಬಾರಿಸಿ ಇಲ್ಲದ ರನ್ ಕದಿಯಲು ಹೋಗಿ ರನ್ಔಟ್ಗೆ ಬಲಿಯಾಗಬೇಕಾಯಿತು. ಇದರೊಂದಿಗೆ RCB ತಂಡ ಪವರ್ ಪ್ಲೇ ಅಂತ್ಯಕ್ಕೆ ಮೂವತ್ತೈದು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ಸೋಲಿನ ದವಡೆಯಲ್ಲಿ ಸಿಲುಕಿಕೊಂಡಿತ್ತು ಅಂತ ಹೇಳಬಹುದು. ಆದಾಗ್ಯೂ ನಾಲ್ಕನೇ ವಿಕೆಟ್ಗೆ ಜೊತೆಯಾದ Krunal Pandya ಮತ್ತು Virat kohli ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ನಾಲ್ಕನೇ ವಿಕೆಟ್ಗೆ ಇವರಿಬ್ಬರ ನಡುವೆ ಬರೋಬ್ಬರಿ ನೂರ ಹತ್ತೊಂಬತ್ತು ರನ್ಗಳ ಜೊತೆ ಆಟವೂ ಕೂಡ ಕಂಡು ಬಂದಿತ್ತು ಅಂತ ಹೇಳಬಹುದು. ಸಮಯಕ್ಕೆ ತಕ್ಕಂತೆ ಹಾಗೂ ಸಿಚುವೇಶನ್ಗೆ ಅಡಾಪ್ಟ್ ಮಾಡಿಕೊಂಡು ಇವರಿಬ್ಬರ ಬ್ಯಾಟಿಂಗ್ ನಡೆಸಿದ್ರು. ಅದರಲ್ಲಿ Krunal Pandya ಸಿಕ್ಸ್ ಬೌಂಡರಿಗಳನ್ನ ಬಾರಿಸುವ ಮೂಲಕ ಕೊಹ್ಲಿ ಮೇಲಿನ ಪ್ರೆಷರ್ ಅನ್ನ ಸಂಪೂರ್ಣವಾಗಿ ರಿಲೀಸ್ ಮಾಡಿದ್ರು ಅಂತ ಹೇಳಬಹುದು. ಈ ಮಧ್ಯೆ Virat kohli ನಲವತ್ತೇಳು ಎಸೆತಗಳಿಂದ ಐವತ್ತೊಂದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದಾಗ್ಯೂ ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದ Krunal Pandya ಅಜೇಯ ಎಪ್ಪತ್ಮೂರು ರನ್ ಬಾರಿಸಿ ಗೆಲುವಿನ ರಿಯಲ್ ಹೀರೋ ಎನಿಸಿಕೊಂಡರು. ಇನ್ನು ಕೊನೆ ಹಂತದಲ್ಲಿ Tim Devid ಅಜೇಯ ಹತ್ತೊಂಬತ್ತು ರನ್ ಬಾರಿಸಿದರು. ಇದರೊಂದಿಗೆ RCB ತಂಡ ನಿಗದಿತ ಟಾರ್ಗೆಟ್ ಅನ್ನ ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡಿತು. ಇದರೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ತನ್ನ ಟೂರ್ನಿಯ ಹತ್ತನೇ ಪಂದ್ಯದಲ್ಲಿ ಡಿಸಿ ವಿರುದ್ಧ ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ತನ್ನ ಹಳೆಯ ಸೋಲಿನ ಸೇಡನ್ನ ತೀರಿಸಿಕೊಂಡಿದೆ ಸ್ನೇಹಿತರೆ. ಎನ್ನುವತ್ತ ಡೆಲ್ಲಿ ತಂಡದ ಪರ ಬೌಲಿಂಗ್ನಲ್ಲಿ ನಾಯಕ Axar Patel ಎರಡು ವಿಕೆಟ್ ಪಡೆದುಕೊಂಡರು.
ಮತ್ತು ಅದೇ ರೀತಿ ಇಂದಿನ ಪಂದ್ಯದಲ್ಲಿನ RCB ತಂಡದ ಈ ಅತ್ಯದ್ಭುತ ಆಟದ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.